ವಾದಿರಾಜ ಯತೀಂದ್ರಕೃತ ಸುಂದರಕಾಂಡ. ಸುಂದರಕಾಂಡದ ಪಾರಾಯಣದಿಂದ ಸಿಗುವ ಫಲಗಳು ಮತ್ತು ಸುಂದರಕಾಂಡದ ಶ್ಲೋಕಗಳು ಮತ್ತು ಅದರ ಅರ್ಥ ತಿಳಿದುಕೊಳ್ಳೋಣ. ಸುಂದರಕಾಂಡದ ಪಠಣದಿಂದ ಮತ್ತು ಹನುಮಂತನ ಅನುಗ್ರಹದಿಂದ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಅಡೆತಡೆಗಳು ನಿವಾರಣೆಯಾಗಿ ಸ್ಥಗಿತಗೊಂಡ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಶಾಂತಿ ಹಾಗೂ ನೆಮ್ಮದಿ ದೊರೆಯುತ್ತದೆ ಮತ್ತು ರೋಗಗಳಿಂದ ರಕ್ಷಣೆ ಸಿಗುತ್ತದೆ. ಇದನ್ನು ನಿತ್ಯ ಪಠಿಸುವುದರಿಂದ ಜೀವನದಲ್ಲಿ ಸುಂದರ ಬದಲಾವಣೆಗಳು ಬರುತ್ತವೆ ಹಾಗೂ ಇದು ಮೋಕ್ಷ ಮಾರ್ಗವೆಂದೂ ನಂಬಲಾಗಿದೆ. ಶನಿವಾರದಂದು ವಿಶೇಷವಾಗಿ ಪಠಿಸುವುದು ಶುಭ. ಆತ್ಮವಿಶ್ವಾಸ ಕುಂದಿದಾಗ ಅಥವಾ ಕೆಲಸಗಳು ನಿಂತಾಗ ಪಠಿಸಬಹುದು. ರಾಮನವಮಿ, ನವರಾತ್ರಿ, ಹುಟ್ಟುಹಬ್ಬ ಇತ್ಯಾದಿ ಸಂದರ್ಭಗಳಲ್ಲಿಯೂ ಪಠಿಸಬಹುದು. ನಲವತ್ತು ವಾರಗಳ ಕಾಲ ನಿರಂತರ ಪಠಿಸುವುದರಿಂದ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತದೆ. ಇಡೀ ಸುಂದರಕಾಂಡವನ್ನು ಒಂದು ದಿನದಲ್ಲಿ ಅಥವಾ ನಿಯಮಿತ ದಿನಗಳಲ್ಲಿ ವಿಂಗಡಿಸಿ ಓದಬಹುದು. ಸುಂದರಕಾಂಡದ ಶ್ಲೋಕಗಳು ಮತ್ತು ಅದರ ಅರ್ಥ ತಿಳಿದುಕೊಳ್ಳೋಣ. ಸುಂದರಕಾಂಡದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ತಾದೃಕ್ಚೇಷ್ಟಾ ಸಮೇತಾಯ ಅಂಗುಳೀಯಮದಾತ್ತತ ಸೀತಾಯ ಯಾನಿ ಚೈವ ಸಾನ್ ಆಕೃತೇಸ್ತಾನಿ ಸರ್ವಶಃ ಭೂಷಣಾಣಿ ದ್ವಿಧಾ ಭೂತ್ವಾ ತಾನ್ಯೇಸ್ತಾನಿ ತಥೈವ ಚ ಅಥ ಚೂಡಾಮಣಿಂ ದಿವ್ಯ ದಾತುಂ ರಾಮಾಯ ಸಾದದೌ. ಅರ್ಥ. ಸೀತಾಮಾತೆಯಲ್ಲಿದ್ದಂತಹ ಆಭರಣಗಳು ಸೀತಾಮಾತೆಯ ಆಕೃತಿಯಲ್ಲಿಯೂ ಇದ್ದವು. ಅದೇ ರೀತಿಯ ಆಭರಣಗಳು ಇಬ್ಬರಲ್ಲಿಯೂ ಇದ್ದವು. ಸೀತೆಯೂ ತನ್ನಲ್ಲಿದ್ದ ಚೂಡಾಮಣಿಯನ್ನು ರಾಮನಿಗೆ ಕೊಡಲಿಕ್ಕಾಗಿ ಹನುಮಂತನ ಕೈಗೆ ಕೊಟ್ಟಳು. ಯದ್ಯಪ್ಯೇತೇ ನ ಪಶ್ಯಂತಿ ನಿಶಾಚರಗುಣಾಸ್ತು ತೇ ದ್ಯುಲೋಕಚಾರಣಃ ಸರ್ವೇ ಪಶ್ಯಂತ್ಯದೃಶಯ ಏವ ಚ. ಅರ್ಥ. ಸೀತಾಮಾತೆಯ ಮತ್ತು ಹನುಮಂತನ ವಿಡಂಬನೆಯು ರಾತ್ರಿಯ ಸಮಯದಲ್ಲೇ ನಡೆಯಿತು. ಆಗ ಲಂಕಾಪುರದ ಜನರು ನಿದ್ರಾಧೀನರಾಗಿದ್ದರು. ಆದರೆ ಅವರ ವಿಡಂಬನೆಯನ್ನು ಗಗನತಲದಲ್ಲಿದ್ದ ದೇವತೆಗಳು ನೋಡಿದರು.
ತೇಷಾಂ ವಿಡಂಬನಾಯೈವ ದೈತ್ಯಾನಾಂ ವಂಚನಾಯ ಚ ಪಶ್ಯತಾಂ ಕಲಿಮುಖ್ಯಾನಾಂ ವಿಡಂಬೋಯಂ ಕೃತೋ ಭವೇತ್. ಅರ್ಥ: ಪರಮಾತ್ಮನು ರಮಾದೇವಿಯರು, ಜೀವೋತ್ತಮರಾದ ವಾಯುದೇವರು, ಕಲಿ ಮುಂತಾದ ಅಸುರ ಜನರ ಮೋಹನಾರ್ಥವಾಗಿ ವಿಡಂಬನೆ ಮಾಡಿದರು. ದೋಷ ದೂರವಾದರೂ ಅಸುರರಿಗೆ ತಾವು ಆಜ್ಞಾ ಜನರು ದುಃಖಾದಿಗಳಿಂದ ಬಾಧಿತರೆಂಬುದನ್ನು ತೋರಿಸಲು ನಟನೆ ಮಾಡಿದರು. ಋಷಿ ಜನರು, ದೇವತೆಗಳು ಇವರ ವಿಡಂಬನೆಯನ್ನು ತಿಳಿದವರೇ ಆಗಿದ್ದರು. ಕೃತ್ವಾ ಕಾರ್ಯಮಿದಂ ಸರ್ವಂ ವಿಶಂಕ ಪವನಾತ್ಮಜ ಆತ್ಮಾವಿಷ್ಕಾರಣೇ ಚಿತ್ತಂ ಚಕ್ರೇ ಮತಿವತಾಂ ವರ. ಅರ್ಥ: ಜ್ಞಾನಿ ಜನೇಂದ್ರನು ಅಜ್ಞಾನಾದಿ ದೋಷದೂರನೂ ಆದ ಪವನಪುತ್ರನು ತನ್ನ ಅನೇಕ ಕಾರ್ಯಗಳಿಂದ ತನ್ನನ್ನೇ ಪ್ರಕಟಗೊಳಿಸಬೇಕೆಂಬ ಸಂಕಲ್ಪವುಳ್ಳವನಾದನು. ಅಥ ವನಮಖಿಲಂ ತದ್ರಾವಣಸ್ಯಾವಲುಂಪ್ಯ ಕ್ಷಿತಿರುಹಮಿಮೇಕಂ ವರ್ಜಯಿತ್ವಾಶು ವೀರ ರಜನೀಚರವಿನಾಶಂಕಾಂಕ್ಷಮಣೋತಿವೇಲಂ ಮುಹುರತಿರವಣಾದಿತೋರಣಂ ಚಾರುರೋಹ. ಅರ್ಥ: ಅನಂತರ ಹನುಮಂತನು ಸಕಲ ರಾಕ್ಷಸ ವಿನಾಶವನ್ನು ಬಯಸಿ ಸೀತಾಮಾತೆಯು ಕುಳಿತಿದ್ದ ವೃಕ್ಷವನ್ನು ಬಿಟ್ಟು ರಾವಣನ ಅಶೋಕವನವನ್ನು ಸಂಪೂರ್ಣ ನಾಶ ಮಾಡಿದನು. ಬಳಿಕ ಸಿಂಹನಾದಗೈಯುತ್ತಾ ಮಹಾದ್ವಾರದ ಬಳಿ ಬಂದನು. ಮುಂದಿನ ಭಾಗದಲ್ಲಿ ಸುಂದರಕಾಂಡದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.